Hello aspirants, welcome back to India for IAS. ಕನ್ನಡದಲ್ಲಿ currentaffairs ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗ ಯಾಕೆ. ನಾವಿವತ್ತು ಡಿಸ್ಕಸ್ ಮಾಡೋದಕ್ಕೆ ಅಂತ ಹೊರಟಿರೋ ಟಾಪಿಕ್ ಬಂದು ಭಾರತೀಯ ಶಾಸ್ತ್ರೀಯ ನೃತ್ಯಗಳು ಅಂತ ಕರೆಯುವಂಥ ಟಾಪಿಕ್ ಅಥವಾ Indian classical dances. ಸೊ ಹಾಗಾದರೆ ಒಟ್ಟಾರೆ ಎಷ್ಟು ಕ್ಲಾಸಿಕಲ್ ಡ್ಯಾನ್ಸಸ್ ಇದೆ, ಅದು ಯಾರು ರೆಕಗ್ನೈಸ್ ಮಾಡ್ತಾರೆ ಅಥವಾ ಯಾವ್ಯಾವ ಸ್ಟೇಟಿಂದ ಯಾವ್ಯಾವ ಕ್ಲಾಸಿಕಲ್ ಡ್ಯಾನ್ಸಸ್ ಇದೆ ಎಂಬಿತ್ಯಾದಿ ಮಾಹಿತಿ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಭಾರತವನ್ನು ಕಲೆಗಳ ಸಮೃದ್ಧ ನಾಡು ಅಂತ ಕರಿತೀವಿ. ಅದು ಭಾಷಾ ವಿಚಾರವಾಗಿರ್ಬೋದು ಅಥವಾ ನೃತ್ಯದ ವಿಚಾರವಾಗಿರ್ಬೋದು, ಸಂಗೀತದ ವಿಚಾರವಾಗಿರ್ಬೋದು ಅಥವಾ ಆಹಾರ ಅಭ್ಯಾಸಗಳ ವಿಚಾರವಾಗಿರ್ಬೋದು. ಪ್ರತಿಯೊಂದು ವಿಷಯದಲ್ಲೂ ಕೂಡ ಭಾರತ ಸಮೃದ್ಧವಾಗಿದೆ. ಅಂದರೆ ವೈವಿಧ್ಯತೆಯನ್ನು ಕಾಣ್ಬೋದು ನಾವು ಒಂದೊಂದು ರೀಜನ್ಗೆ, ಅಂದರೆ ಉತ್ತರದಿಂದ ಹಿಡಿದು ದಕ್ಷಿಣಕ್ಕೆ, ಪಶ್ಚಿಮದಿಂದ ಹಿಡಿದು ಪೂರ್ವಕ್ಕೆ, ಮಧ್ಯ ಭಾರತ, ಪ್ರತಿಯೊಂದು ಕಡೆಯೂ ನೀವು ಆಯಾ ಒಂದು ಪ್ರಾಂತ್ಯಕ್ಕೆ ಅದರದೇ ಆದಂಥ ಒಂದು ಕಲೆಗಳನ್ನು ನಾವು ಕಾಣ್ತಾ ಬರ್ಬೋದು. ಆ ರೀತಿಯಲ್ಲಿ ಭಾರತದಲ್ಲಿ ಕಂಡುಬರುವಂತಹ ಈ ನೃತ್ಯ ಪರಂಪರೆ ಇದೆ. ಅಂದರೆ ಶಾಸ್ತ್ರೀಯವಾಗಿ ಭಾರತದ ಅನಾದಿ ಕಾಲದಿಂದಲೂ ಬೆಳೆದುಕೊಂಡು ಬಂದಂತಹ ಕೆಲವು ನೃತ್ಯ ಪ್ರಕಾರಗಳನ್ನು ಗುರುತಿಸಿ ಅವಕ್ಕೆ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡಲಾಗಿದೆ. ಸೊ ಹಾಗಾದರೆ ಈ ಶಾಸ್ತ್ರೀಯ ಸ್ಥಾನಮಾನವನ್ನು ನೀಡೋದಕ್ಕೆ ಏನು ಇಂಪಾರ್ಟೆಂಟ್ ಅಂತ ನೋಡ್ತಾ ಬಂದಾಗ, ಯೂಶಲಿ ಈ ನೃತ್ಯ ಪರಂಪರೆ ಏನಿದೆ ಶಾಸ್ತ್ರೀಯ ನೃತ್ಯಗಳು ಅಂತ ಕರಿತೀವಿ, ಅದರಲ್ಲಿ ಆಚಾರ್ಯ ನಂದಿಕೇಶ್ವರವರ ಅಭಿನಯ ದರ್ಪಣ ಅಂತ ಒಂದು ಬುಕ್ಸ್ ಅಥವಾ ಗ್ರಂಥವನ್ನು, ಅದ್ರ ಜೊತೆಗೆ ಶಾರಂಗದೇವರವರ ಸಂಗೀತ ರತ್ನಾಕರ ಮತ್ತು ನಾಟ್ಯಶಾಸ್ತ್ರದ ಕೆಲವು ಗ್ರಂಥಗಳು ಈ ಶಾಸ್ತ್ರೀಯ ನೃತ್ಯ ಅಂದರೆ ಹೇಗಿರಬೇಕು, ಅದರ ತಾಳ, ಲಯ, ಬದ್ಧ ಅಥವಾ ಪ್ರತಿಯೊಂದನ್ನು ಕೂಡ ಒಂದಷ್ಟು ಅಡಿಪಾಯವನ್ನು ರೂಪಿಸುತ್ತೆ. ಸೊ ಆ ಮೂಲಕವಾಗಿ ಒಂದು ನೃತ್ಯವನ್ನು ಶಾಸ್ತ್ರೀಯ ಒಂದೊಂದು ಕರೆಯಬೇಕಾದರೆ ಈ ಗ್ರಂಥಗಳ ಅಥವಾ ಇಲ್ಲಿ ಬಂದಂತಹ ವಿಚಾರಧಾರೆಗಳ ಮೂಲಕ ಒಂದು ನೃತ್ಯವನ್ನು ಶಾಸ್ತ್ರೀಯ ನೃತ್ಯ ಅಂತ ಕರಿತೀವಿ. ಸೊ ಭಾರತದಲ್ಲಿ ಅದರಲ್ಲೂ ಕೂಡ 12ನೇ ಶತಮಾನದಿಂದ 19ನೇ ಶತಮಾನದವರೆಗೆ ಒಂದು ಏನು ಲೈಕ್ ನೃತ್ಯ ಬೆಳೆದುಕೊಂಡು ಬಂದಂತಹ ಕೆಲವು ನೃತ್ಯಗಳನ್ನು ಶಾಸ್ತ್ರೀಯ ನೃತ್ಯಗಳಂತ ಕರೆಯಲಾಗುತ್ತೆ. ಕೇಂದ್ರ ಸರ್ಕಾರದ ಸಂಸ್ಕೃತಿ ಸಚಿವಾಲಯ ಈ ನೃತ್ಯಗಳನ್ನು ಶಾಸ್ತ್ರೀಯ ನೃತ್ಯಗಳು ಅಂತ ಗುರುತಿಸುತ್ತೆ. ಅದರಲ್ಲಿ ನಮಗೆ ಮೂಲವಾಗಿ ಕಾಣುವಂಥದ್ದು ಯಾವ್ಯಾವುದು ಅಂದರೆ ಶಾಸ್ತ್ರೀಯ ನೃತ್ಯದಲ್ಲಿ ಮೂಲವಾಗಿ ಯಾವ್ಯಾವ ಕಾಣ್ತವೆ ಅಂತ ಬಂದಾಗ ನಮಗೆ ಎರಡು ಅಂಶಗಳು ಮೂಲಭೂತ ಅಂಶಗಳು ಅಂತ ಕರಿತೀವಿ. ಒಂದು ತಾಂಡವ, ಇನ್ನೊಂದು ಲಾಸ್ಯ. ತಾಂಡವ ಬಂದಾಗ ಚಲನೆ ಮತ್ತು ಲಯ ಅಂದರೆ ಹೇಗೆ ಲೈಕ್ ಅಂದರೆ ಲೈಕ್ ಹ್ಯಾಂಡ್ ಗೆಸ್ಚರ್ ಆಗಿರ್ಬೋದು, ಕಾಲುಗಳ ಗೆಸ್ಚರ್ ಆಗಿರ್ಬೋದು, ಮೂವ್ಮೆಂಟ್ ಆಗಿರ್ಬೋದು, ಇವನ್ನೆಲ್ಲವನ್ನು ಕೂಡ ತಾಂಡವ ಅಂತ ಕರಿತೀವಿ. ಅಂದರೆ ಚಲನೆ ಮತ್ತು ಲಯಗಳ ಮೇಲೆ ತುಂಬಾ ಇಂಪಾರ್ಟೆನ್ಸ್ ಕೊಡುತ್ತೆ. ಇನ್ನೊಂದು ಲಾಸ್ಯ, ಅನುಗ್ರಹ, ಭಾವ, ರಸ ಅಂತ ಕರಿತೀವಿ. ಅಂದರೆ ಮುಖದಲ್ಲಿ ಹೇಗೆ ಅಂದರೆ ದೇಹದ ಒಂದು ಭಾಗಿಕ ಅಂಗಿಕದಲ್ಲಿ ಅಂದರೆ ಹೇಗೆ ಲೈಕ್ ಆ್ಯಕ್ಟ್ ಮಾಡಿ ತೋರಿಸ್ತೀವಿ ಅಥವಾ ಹೇಗೆ ಅದನ್ನು ಭಾವವನ್ನು ರೂಪಿಸ್ತೀವಿ ಅಥವಾ ಹೇಗೆ ಅದನ್ನು ರಸವನ್ನು ಅಂದರೆ ನಮ್ಮಲ್ಲಿ 9 ರಸಗಳಂತ ಕರಿತೀವಿ, ಆ 9 ರಸಗಳನ್ನು ಹೇಗೆ ನಾವು ಪ್ರದರ್ಶನಗೊಳ್ತೀವಿ ಮುಖದಲ್ಲಿ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ 9 ರಸಗಳು ಯಾವ್ಯಾವು ಅಂತ ಬಂದಾಗ ಪ್ರೀತಿ, ವೀರ, ಕಾರುಣ್ಯ, ಹಾಸ್ಯ, ಕೋಪ, ಭಯ, ಅಸಹ್ಯ, ವಿಸ್ಮಯ ಮತ್ತು ಶಾಂತಿ. ಈ 9 ರಸಗಳನ್ನು ನೃತ್ಯದಲ್ಲಿ ಅದರಲ್ಲೂ ಕೂಡ ಮುಖದಲ್ಲಿ ತುಂಬಾ ನಾವು ಪ್ರದರ್ಶಿಸಬೇಕಾಗತ್ತೆ. ಆ ಅಂಶನಾಗಿ ಇದನ್ನು ಲಾಸ್ಯ ಅಂತ ಕರಿತೀವಿ. ಅದ್ರ ಜೊತೆಗೆ ಇನ್ನೊಂದಷ್ಟು 3 ಮುಖ್ಯ ಘಟಕಗಳಂತ ಕರಿತೀವಿ. ಅದರಲ್ಲಿ ಯಾವ್ದ್ಯಾವ್ದು ಅಂದರೆ ನಾಟ್ಯ, ನೃತ್ಯ ಆ್ಯಂಡ್ ನೃತ್ಯ ಆ್ಯಂಡ್ ನೃತ್ಯ. ಸೊ ನಾಟ್ಯ ಅಂತ ಬಂದಾಗ ನಾಟಕೀಯದ ಅಂಶಗಳು ಅಂದರೆ ಪಾತ್ರಗಳ ಅನುಕರಣೆ ಅಂತ ಅಂತಂಥದ್ದು. ಇನ್ನೊಂದು ನೃತ್ಯ ಅಂದಾಗ ನೃತ್ಯದ ಚಲನೆಗಳು, ನೃತ್ಯ ಅಂದಾಗ ಮುದ್ರೆಗಳು ಮತ್ತು ಸನ್ನೆಗಳು, ಈ ರೀತಿಯಾಗಿ ಕೆಲವು ಇರುತ್ತೆ. ಇದನ್ನು ಲೈಕ್ ಅಷ್ಟೊಂದು ಎಕ್ಸಾಮ್ ಪರ್ಸ್ಪೆಕ್ಟಿವ್ ಏನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಬಟ್ ಶಾಸ್ತ್ರೀಯವಾಗಿ ನೃತ್ಯ ಅಂದಾಗ ಏನೆಲ್ಲ ಇಂಪಾರ್ಟೆಂಟ್ ಅನ್ನೋ ಬಗ್ಗೆ ನಿಮಗೆ ಇದು. ನೆಕ್ಸ್ಟ್ ಭಾರತದಲ್ಲಿ ಯಾವ್ಯಾವ ನೃತ್ಯ ಪ್ರಕಾರಗಳಿದೆ ಅನ್ನೋದನ್ನು ನೋಡಿದಾಗ ಈ ರೀತಿ ನೋಡ್ಬೋದು. ಮ್ಯಾಪಲ್ಲಿ ನೋಡ್ತಾ ಹೋದಾಗ ಕೇವಲ 8 ನೃತ್ಯ ಪ್ರಕಾರಗಳನ್ನು ಮಾತ್ರ ಶಾಸ್ತ್ರೀಯ ನೃತ್ಯಗಳು ಅಂತ ಭಾರತ ಸರ್ಕಾರ ಗುರುತಿಸಿದೆ. ಅದರಲ್ಲಿ ಯಾವುದು ಅಂತ ನೋಡಿದಾಗ ಸೌತಿಂದ ಹೋಗೋದಾದರೆ ಮೊದಲಿಗೆ ಕೇರಳ. ಕೇರಳದಲ್ಲಿ ಮೋಹಿನಿಯಾಟ್ಟಂ ಮತ್ತು ಕಥಕ್ಕಳಿ. ಒಂದು ರಾಜ್ಯದಿಂದ 2 ನೃತ್ಯ ಪ್ರಕಾರಗಳನ್ನ ಶಾಸ್ತ್ರೀಯ ನೃತ್ಯ ಪ್ರಕಾರಗಳಂತ ಹೊಂದಿದೆ. ಕೇರಳ ಒಂದೇ 2 ನೃತ್ಯ ಪ್ರಕಾರಗಳ ಶಾಸ್ತ್ರೀಯ ನೃತ್ಯ ಪ್ರಕಾರಗಳನ್ನ ಅಥವಾ ಕ್ಲಾಸಿಕಲ್ ಡ್ಯಾನ್ಸಸನ್ನು ಹೊಂದಿರುವಂತಹ ರಾಜ್ಯ. 2 ಕ್ಲಾಸಿಕಲ್ ಡ್ಯಾನ್ಸಸನ್ನು ಹೊಂದಿರುವ ರಾಜ್ಯ ಯಾವುದು ಅಂದರೆ ಅದು ಕೇರಳ ಮಾತ್ರ. ಯಾವ್ಯಾವುದು? ಮೋಹಿನಿಯಾಟ್ಟಂ ಆ್ಯಂಡ್ ಕಥಕ್ಕಳಿ. ಇನ್ನು ತಮಿಳುನಾಡಿನಿಂದ ಭರತನಾಟ್ಯ, ಅದ್ರ ಜೊತೆಗೆ ಆಂಧ್ರದಲ್ಲಿ ಕೂಚುಪುಡಿ, ಒಡಿಸ್ಸಾದಲ್ಲಿ ಒಡಿಸ್ಸಿ ನೃತ್ಯ, ಆ್ಯಂಡ್ ಮಣಿಪುರಿನಲ್ಲಿ ಮಣಿಪುರಿ, ಅಸ್ಸಾಂನಲ್ಲಿ ಸತ್ರಿಯಾ ಆ್ಯಂಡ್ ಉತ್ತರ ಪ್ರದೇಶದಲ್ಲಿ ಕಟಕ್ ಅಥವಾ ಕಥಕ್ ಅಂತ ಕರಿತೀವಿ. ಸೊ ಇದು ಒಟ್ಟಾರೆ ಇಷ್ಟು ನೃತ್ಯ ಪ್ರಕಾರಗಳನ್ನ ಭಾರತದಲ್ಲಿ ಕಾಣ್ಬೋದಾಗಿದೆ. ಇನ್ನು ಲೈಕ್ ಕೆಲವು ಲೈಕ್ ಇಂಪಾರ್ಟೆಂಟ್ ವೈಸ್ ನೋಡ್ತಾ ಹೋದಾಗ ಭರತನಾಟ್ಯವನ್ನು ಯೂಶಲಿ ನಾವು ಯಾವಾಗಲೂ ತಮಿಳ್ನಾಡಲ್ಲಿ ಪ್ರಾಮಿನೆನ್ಸ್ ಕಾಣ್ಬೋದು, ಅಥವಾ ಸೌತ್ ಇಂಡಿಯಾದಲ್ಲಿ ಪ್ರಾಮಿನೆನ್ಸ್ ಕಾಣ್ಬೋದು. ಅದರಲ್ಲೂ ಕೂಡ ಒಂದು ಇದು ಹುಟ್ಟುಕೊಂಡಿದ್ದು ಎಲ್ಲಿಂದ ನೋಡೋದಾದ್ರೆ ತಮಿಳ್ನಾಡಲ್ಲಿ. ಸೊ ಈ ಭರತನಾಟ್ಯವನ್ನು ಏಕಹಾರ್ಯ ಅಂತಲೂ ಕೂಡ ಕರಿತೀವಿ. ನೃತ್ಯ ಇರೋದೇ ಏಕೆಂದರೆ ಯಾವಾಗಲೂ ಭರತನಾಟ್ಯಂ ಏಕ ವ್ಯಕ್ತಿಗಳಾಗಿ ಆಡುವಂಥದ್ದು ಜಾಸ್ತಿ. ಅಂದರೆ ಸ್ಟೇಜ್ ಮೇಲೆ ರಂಗದಲ್ಲಿ ಏನು ಲೈಕ್ ನೃತ್ಯ ರಂಗ ಅಂತ ಕರಿತೀವಿ, ಅಥವಾ ರಂಗದ ಮೇಲೆ ಯೂಶಲಿ ಒಬ್ಬರು ಹಲವಾರು ರೀತಿಯಲ್ಲಿ ಲೈಕ್ ಭಂಗಿಗಳನ್ನ ವ್ಯಕ್ತಪಡಿಸುತ್ತಾ ಡ್ಯಾನ್ಸನ್ನು ಆಡೋ ರೀತಿಯಲ್ಲಿ ಇರುತ್ತೆ. ಸೊ ಇದಕ್ಕೆ ನಂದಿಕೇಶ್ವರನ ಅಭಿನಯ ದರ್ಪಣ ತುಂಬ ಮುಖ್ಯವಾಗುತ್ತೆ. ಸೊ ಇದರಲ್ಲಿ ಭರತನಾಟ್ಯಂನ ಭರತ ಮುನಿಯವರ ಒಂದಷ್ಟು ಗ್ರಂಥಗಳು ಅಂದರೆ ನಾಟ್ಯಶಾಸ್ತ್ರಕ್ಕೆ ಸಂಬಂಧಿಸಿದಂಥ ಇದು ತುಂಬಾ ಇಂಪಾರ್ಟೆಂಟು. ಸೊ ಇದರಲ್ಲಿ ಗಾಯಕರ ಜೊತೆಗೆ ಅಂದರೆ ನೃತ್ಯದ ಜೊತೆಗೆ ಗಾಯಕರು, ಮೃದಂಗ ವಾದಕರು, ಪಿಟೀಲು ವಾದಕರು, ವೀಣಾ ವಾದಕರು ಅಥವಾ ಲೈಕ್ ಅನೇಕವಾಗಿ ಸಂಗೀತಗಾರರನ್ನು ಕೂಡ ಒಳಗೊಂಡಿರ್ತೀವಿ. ಅಂದರೆ ಒಂದು ಬದಿನಲ್ಲಿ ಸಂಗೀತಗಾರರು ಸಂಗೀತವನ್ನು ಪ್ರದರ್ಶನಪಡಿಸ್ತಾ ಇದ್ದರೆ, ಇನ್ನೊಂದು ಬದಿನಲ್ಲಿ ನೃತ್ಯಗಾರರು ಅಥವಾ ನೃತ್ಯಗಾರ್ತಿ ಅಥವಾ ನೃತ್ಯಗಾರ ಯಾರಾದರೂ ಸರಿ ಅವರು ನೃತ್ಯವನ್ನು ಪ್ರದರ್ಶಿಸ್ತಾ ಇರ್ತಾರೆ. ಇದು ಭರತನಾಟ್ಯಂ ಯೂಶಲಿ ಎಲ್ಲಿಂದ ಕಾಣ್ತೀವಿ ಅಂದರೆ ತಮಿಳ್ನಾಡಿನಲ್ಲಿ ಕಾಣ್ತೀವಿ. ನೆಕ್ಸ್ಟ್ ಕಥಕ್ಕಳಿ. ಕಥಕ್ಕಳಿ ಬಂದು ಇದನ್ನು ಕೇರಳದ ಶಾಸ್ತ್ರೀಯ ನೃತ್ಯ ಪ್ರಕಾರ ಅಂತ ಕರಿತೀವಿ. ಇದರಲ್ಲಿ ತುಂಬಾ ಮೇಕಪ್ಗಳು ತುಂಬ ಜಾಸ್ತಿ ಇರುತ್ತೆ. ಬೇರೆ ಡ್ಯಾನ್ಸ್ಗಿಂತ ಕಥಕ್ಕಳಿನಲ್ಲಿ ತುಂಬಾ ತುಂಬಾ ಜಾಸ್ತಿ ಮೇಕಪ್ ಇರುತ್ತೆ. ಹಾಗೆಯೇ ಅಲಂಕಾರವಾಗಿ ನಾವು ಅವರು ಧರಿಸುವಂತಹ ಬಟ್ಟೆ ಕೂಡ ತುಂಬ ಹೆವಿ ಆಗಿರುತ್ತೆ, ತುಂಬ ವೆಯ್ಟ್ ಆಗಿರುತ್ತೆ. ಆ ವೇಷಭೂಷಣ ಆಗಿರ್ಬೋದು ಅಥವಾ ಉತ್ಪ್ರೇಕ್ಷಿತ ಮುಖಭಾವಗಳಿಗೆ, ಅದರ ಮುಖಭಾವಗಳು ತುಂಬಾ ಹೆಚ್ಚು ಏರಿಳಿತದಿಂದ ಕೂಡಿರುತ್ತೆ. ಸೊ ಈ ರೀತಿಯಲ್ಲಿ ಕಥಕ್ಕಳಿನಲ್ಲಿ ಇರುತ್ತೆ. ಅದ್ರ ಜೊತೆಗೆ ಈ ಕಥಕ್ಕಳಿನಲ್ಲಿ ಮುಖ್ಯವಾಗಿ ರಾಮಾಯಣ ಅಥವಾ ಮಹಾಭಾರತದ ಆಯ್ದ ಕೆಲವು ಕಥೆಗಳನ್ನು, ಆಯ್ದ ಕೆಲವು ಕಥಾ ಪ್ರಸಂಗಗಳನ್ನು ಇದರಲ್ಲಿ ವ್ಯಕ್ತಪಡಿಸ್ತಾರೆ. ಸೊ ಇದು ಕಥಕ್ಕಳಿ. ನೆಕ್ಸ್ಟ್ ಒನ್ ಬಂದು ಕಥಕ್. ಕಥಕ್ ಬಂದು ಯೂಶ್ವಲಿ ಉತ್ತರ ಭಾರತದಲ್ಲಿ ಹುಟ್ಟಿಕೊಂಡಂಥ ಒಂದು ಶಾಸ್ತ್ರೀಯ ನೃತ್ಯ ಪ್ರಕಾರ ಅಂತ ಕರಿತೀವಿ, ಅಥವಾ ಇದನ್ನು ಕಥೆ ಹೇಳುವಿಕೆ ಅಥವಾ ಸಂಗೀತ ಮತ್ತು ನೃತ್ಯಗಳ ಸಂಯೋಜನೆ ಅಂತಲೂ ಕೂಡ ಕರಿತೀವಿ. ಅದ್ರ ಜೊತೆಗೆ ಇದು ಹಿಂದೂ ಮತ್ತು ಮುಸ್ಲಿಂ ಸಂಪ್ರದಾಯಗಳ ಸಾಂಸ್ಕೃತಿಕ ಸಮ್ಮಿಲನ ಅಂತ ಕಾಣ್ತೀವಿ. ಈ ಕಥಕ್ನಲ್ಲಿ ಹೆಚ್ಚು ಲೈಕ್ ಹಿಂದೂ ಮತ್ತು ಮುಸ್ಲಿಮರ ಕೊಡುಕೊಳ್ಳುವಿಕೆ ತುಂಬಾ ಜಾಸ್ತಿ ಇದೆ. ಅದ್ರ ಜೊತೆಗೆ ಈ ಕಥಕ್ ಡ್ಯಾನ್ಸ್ನಲ್ಲಿ ಇಂಪಾರ್ಟೆನ್ಸ್ ಕೊಡುವಂಥದ್ದು ಕಾಲ್ನಡಿಗೆಗೆ. ಅಂದರೆ ತುಂಬಾ ಕಾಲ್ನಲ್ಲಿ ಅವರು ತುಂಬಾ ಸ್ಟೆಪ್ಸ್ಗಳನ್ನ ಹಾಕ್ತಾ ಬರ್ತಾರೆ. ಸೊ ಕಾಲುಗಳಲ್ಲಿ ತುಂಬಾ ಅಂದರೆ ಎಷ್ಟು ಮೂಮೆಂಟ್ಸ್ ಇರುತ್ತೆ ಅಂದರೆ ಹೈ ಸ್ಪೀಡ್ನಲ್ಲಿ ಮೂಮೆಂಟ್ಸ್ ಇರುತ್ತೆ. ಸೊ ಆ ದೃಷ್ಟಿಯಿಂದಾಗಿ ಕಥಕ್ನಲ್ಲಿ ಇದಕ್ಕೆ ಇಂಪಾರ್ಟೆನ್ಸನ್ನು ಕೊಟ್ಟಿರ್ತಾರೆ. ಅದರ ಜೊತೆಗೆ ಈ ಕಥಕನ್ನು ಮುಖ್ಯವಾಗಿ ಉತ್ತರ ಭಾರತದಲ್ಲಿ ಕಾಣ್ಬೋದು. ಸೊ ಈ ಕಥಕ್ನಲ್ಲಿ ಯೂಶಲಿ ರಾಧಾಕೃಷ್ಣರ ಪ್ರೇಮ ಪ್ರಸಂಗ ಆಗಿರ್ಬೋದು, ಅಥವಾ ಮೀರಾಬಾಯಿ ಅವರ ಪ್ರೇಮ ಪ್ರಸಂಗ ಆಗಿರ್ಬೋದು, ಸೂರ್ದಾಸ್, ನಂದಾದಾಸ್ ಅಥವಾ ಕೃಷ್ಣದಾಸ್ ಅವರ ಕೃತಿಗಳಿಗೆ ಸಂಬಂಧಪಟ್ಟಂತಹ ಕೆಲವು ಪ್ರಸಂಗಗಳನ್ನ ತೆಗೆದುಕೊಂಡು ನೃತ್ಯವನ್ನು ಮಾಡಲಾಗತ್ತೆ. ಒನ್ ಕೂಚುಪುಡಿ. ಕೂಚುಪುಡಿಗೂ ಮತ್ತು ಭರತನಾಟ್ಯಂಗೂ ಸಮ್ವಾಟ್ ಕೆಲವು ಸಿಮಿಲಾರಿಟೀಸ್ ಇರುತ್ತೆ. ಬಟ್ ಡ್ರೆಸ್ ವೈಸ್ ಬಂದಾಗ, ನೃತ್ಯ ಪ್ರಕಾರಗಳಿಗೆ ಬಂದಾಗ ಅಥವಾ ಅದು ಹೇಗೆ ಉಟ್ಕೋತು ಅಂತ ಬಂದಾಗ ಕೆಲವು ಡಿಫ್ರೆನ್ಸ್ಗಳನ್ನ ನಾವು ಕಾಣ್ಬೋದಾಗಿದೆ. ಯೂಶಲಿ ಕೂಚುಪುಡಿ ಕಾಣುವಂಥದ್ದು ಆಂಧ್ರ ಪ್ರದೇಶದಲ್ಲಿ, ಆಂಧ್ರ ಪ್ರದೇಶದ ಕೋಸ್ಟಲ್ ಏರಿಯಾ ಈ ಭಾಗಗಳಲ್ಲಿ ಯೂಶಲಿ ಕೂಚುಪುಡಿಯನ್ನು ನಾವು ಕಾಣ್ಬೋದು. ಈ ಕೂಚುಪುಡಿ ಯೂಶಲಿ ದೇವಾಲಯಗಳಲ್ಲಿ ಪ್ರದರ್ಶಿಸುವ ನೃತ್ಯವಾಗಿ ಹುಟ್ಕೊಂಡಿತ್ತು. ಅಂದರೆ ದೇವಾಲಯಗಳಲ್ಲಿ ನೃತ್ಯವನ್ನು ಲೈಕ್ ಒಂದು ಪ್ರಕಾರವಿರುತ್ತೆ. ಸೊ ಆ ನೃತ್ಯ ಪ್ರಕಾರವಾಗಿ ಹುಟ್ಟುಕೊಂಡಂತಹ ಈ ನೃತ್ಯ ಪ್ರಕಾರ ನಂತರದಲ್ಲಿ ಇದನ್ನು ಏಕವ್ಯಕ್ತಿ ಪ್ರದರ್ಶನ ಕಲೆಯಾಗಿ ವಿಕಸನಗೊಂಡುತ್ತೆ. ಸೊ ಯೂಶಲಿ ಇದನ್ನು ಏಕವಾಗಿ ಅಥವಾ ಡ್ಯುಯಲ್ ಅಂದರೆ ಜೋಡಿ ಇದಾಗಿ ನೃತ್ಯಗಾರರು ಈ ಕೂಚುಪುಡಿಯನ್ನು ಯೂಶಲಿ ಇದು ಮಾಡ್ತಾರೆ. ಅದರಲ್ಲೂ 17ನೇ ಶತಮಾನದಲ್ಲಿ ಪ್ರಸಿದ್ಧ ಕೂಚುಪುಡಿ ಈ ಶೈಲಿ ಏನಿದೆ ಇದನ್ನು ವೈಷ್ಣವ ಕವಿಯಾದಂತಹ ಸಿದ್ಧೇಂದ್ರ ಯೋಗಿಗಳು ಒಂದು ಕಲ್ಪನೆಯನ್ನು ಕೊಡ್ತಾರೆ. ಆರು ಇದಕ್ಕೆ ಒಂದು ಬೇಸನ್ನು ಬರೆಯುವಂಥವ್ರು ಅಂಥವ್ರು ಯಾರು ಬಂದಾಗ ಅದು ವೈಷ್ಣವ ಕವಿ ಸಿದ್ಧೇಂದ್ರ ಯೋಗಿಯವರು ಅಂತ. ಸೊ ಇದ್ರ ಜೊತೆಗೆ ನಿಮ್ಮ ಸೇಮ್ ಭರತನಾಟ್ಯಂ ಥರ ಇದರಲ್ಲೂ ಕೂಡ ಸಂಗೀತ ವಾದ್ಯಗಳ ಜೊತೆಗೆ ಈ ನೃತ್ಯವನ್ನು ಮಾಡಲಾಗತ್ತೆ. ನೆಕ್ಸ್ಟ್ ಒನ್ ಬಂದು ಮಣಿಪುರಿ. ಮಣಿಪುರಿ ಯೂಶಲಿ ಇದು ಮಣಿಪುರ ರಾಜ್ಯದ ಅಂದರೆ ನಾರ್ತ್ ಈಸ್ಟಿಂದ ಎರಡಿದೆ. ಅದರಲ್ಲಿ ಯಾವುದಾದ್ರು ಅಂದರೆ ಒಂದು ಮಣಿಪುರಿ. ಮಣಿಪುರಿ ಅಂದರೆ ಮಣಿಪುರ ರಾಜ್ಯದ ಶಾಸ್ತ್ರೀಯ ನೃತ್ಯ ಪ್ರಕಾರವನ್ನು ಮಣಿಪುರಿ ಅಂತ ಕರಿತೀವಿ. ಇದು ಸಾಂಸ್ಕೃತಿಕ ಪರಂಪರೆ, ಅದ್ರ ಜೊತೆಗೆ ಆಧ್ಯಾತ್ಮಿಕತೆ ಮತ್ತು ಸಮರ ಕಲೆಗಳ ಒಂದು ಸಂಪ್ರದಾಯವನ್ನು ಒಳಗೊಂಡಿರುತ್ತೆ. ಸೊ ಯೂಶಲಿ ಈ ಮಣಿಪುರಿ ನೃತ್ಯದಲ್ಲಿ ಕೃಷ್ಣನ ಜೀವನವನ್ನು, ಸೊ ಯೂಶಲಿ ಕೃಷ್ಣ ಹುಟ್ಟಿನಿಂದ ಸಾವಿನವರೆಗೂ ಯಾವೆಲ್ಲ, ಅದರಲ್ಲೂ ಕೂಡ ಪ್ರೇಮ ಪ್ರಸಂಗಗಳು, ಕೃಷ್ಣ ರಾಧಾ ಆಗಿರ್ಬೋದು ಅಥವಾ ಕೃಷ್ಣ ರುಕ್ಮಿಣಿ ಆಗಿರ್ಬೋದು, ಕೃಷ್ಣ ಸತ್ಯಭಾಮ ಆಗಿರ್ಬೋದು, ಈ ರೀತಿಯಾದಂತಹ ಕೃಷ್ಣನ ಒಂದಷ್ಟು ಪ್ರೇಮ ಪ್ರಸಂಗಗಳು ತುಂಬವಾಗಿ ವ್ಯಕ್ತವಾಗುತ್ತೆ ಇದರಲ್ಲಿ. ಅದ್ರ ಜೊತೆ ಜೊತೆಗೇ ಪ್ರಾದೇಶಿಕ ಜಾನಪದ ಕಥೆಗಳನ್ನು ಕೂಡ ಈ ಮಣಿಪುರಿ ನೃತ್ಯ ಪ್ರಕಾರದಲ್ಲಿ ಪ್ರದರ್ಶನವನ್ನು ಇದು ಮಾಡಲಾಗುತ್ತೆ. ಯೂಶಲಿ ಮಣಿಪುರಿ ಬಂದು ಪ್ರಾಕೃತಿಯ ಏನು ಪ್ರಕೃತಿ ಇದೆ, ಪ್ರಕೃತಿಯ ಸೌಂದರ್ಯ ಮತ್ತು ಪ್ರೀತಿ, ಭಕ್ತಿ ಮತ್ತು ಮನಸ್ಸು ಮತ್ತು ಆತ್ಮದ ಏಕತೆಯನ್ನು ಪ್ರದರ್ಶಿಸುತ್ತೆ. ಆದ್ದರಿಂದಾಗಿ ಮಣಿಪುರಿ ತುಂಬಾ ಒಂದು ಲೈಕ್ ಪ್ರಸಿದ್ಧ ನೃತ್ಯ ಪ್ರಕಾರ ಅಂತ ಹೇಳ್ಬೋದಾಗಿದೆ. ಅದರ ನೆಕ್ಸ್ಟ್ ಬಂದು ಮೋಹಿನಿಯಾಟ್ಟಂ, ಕೇರಳದ ಶಾಸ್ತ್ರೀಯ ನೃತ್ಯ ಪ್ರಕಾರ ಅಂತ ಕರಿತೀವಿ. ಇದು ಸ್ತ್ರೀಲಿಂಗ, ಅದು ಯೂಶಲಿ ಹೆಚ್ಚಾಗಿ ಸ್ತ್ರೀಯರು, ಇತ್ತೀಚೆಗೆ ಇದನ್ನು ಮೋಹಿನಿಯಾಟ್ಟಂನ ಗಂಡು ಮಕ್ಕಳು ಕೂಡ ಆಡ್ತಾ ಇದ್ದಾರೆ. ಬಟ್ ಮೊದಲಿಗೆ ಇದನ್ನು ಮೋಹಿನಿಯಾಟ್ಟಂ ಯೂಶಲಿ ಹೆಣ್ಮಕ್ಳಿಗೆ ಮಾತ್ರ ಆಡ್ತಾಯಿದ್ರು. ಇದನ್ನು ಮೋಡಿ ಮಾಡುವವರ ನೃತ್ಯ ಅಂತ ಕರಿತೀವಿ. ಅಂದರೆ ಇದ್ರಲ್ಲಿ ಮಾಡುವಂಥ ಮೇಕಪ್ ಆಗಿರ್ಬೋದು, ಕಾಸ್ಟ್ಯೂಮ್ ಆಗಿರ್ಬೋದು, ಅಥವಾ ಅಲಂಕಾರ ಆಗಿರ್ಬೋದು, ಇವೆಲ್ಲದರಿಂದಾಗಿ ಇದನ್ನು ಮನಸೂರೆಯನ್ನೇ ಗಳಿಸ್ತಾ ಇದ್ರು. ಅಂದರೆ ನೃತ್ಯ ಪ್ರಕಾರದಲ್ಲಿ ಇದೊಂದಿದ್ದು. ಸೊ ಈ ಮೋಹಿನಿಯಾಟ್ಟಂನಲ್ಲಿ ಯೂಶಲಿ ಪ್ರೀತಿ, ಭಕ್ತಿ ಮತ್ತು ಆಧ್ಯಾತ್ಮಿಕತೆ ವಿದೇಶಗಳನ್ನ ಪ್ರದರ್ಶಿಸಲಾಗುತ್ತೆ. ಅಂದರೆ ಯೂಶಲಿ ಇದರಲ್ಲೂ ಕೂಡ ಪುರಾಣದ, ಅಂದರೆ ಭಾರತೀಯ ಪುರಾಣದ ಕೆಲವು ಕಥಾಪ್ರಸಂಗಗಳನ್ನ ತೆಗೆದುಕೊಂಡು ಇದರಲ್ಲಿ ನೃತ್ಯವನ್ನು ಮಾಡಲಾಗುತ್ತೆ. ನೆಕ್ಸ್ಟ್ ಬಂದು ಒಡಿಸ್ಸಿ. ಈ ಒಡಿಸ್ಸಿ ನೃತ್ಯ ಪ್ರಕಾರ ಬಂದು ಒಡಿಸ್ಸಾದಲ್ಲಿ ಕಾಣ್ಬೋದಾಗಿದೆ. ಅಂದರೆ ಒಡಿಸ್ಸಾದಲ್ಲಿ ಇರುವಂತಹ ಒಂದು ನೃತ್ಯ ಪ್ರಕಾರ. ಇದರಲ್ಲಿ ಯೂಶ್ವಲಿ ಚಲನೆಗಳು ಮತ್ತು ಶಿಲ್ಪಕಲೆ ಭಂಗಿಗಳು ಮತ್ತು ಸಂಕೀರ್ಣವಾದಂಥ ಕೈ ಸನ್ನೆಗಳು ಅಥವಾ ಮುದ್ರೆಗಳು ಅಂತ ಕರಿತೀವಿ. ಅಂದರೆ ನಮ್ಮಲ್ಲಿ ಯೂಶ್ವಲಿ ಮಾತಾಡ್ತಾ ಅದನ್ನು ಕೈ ಸನ್ನೆಗಳು ಅಂತ ಕರೆದ್ರೆ, ನೃತ್ಯಗಾರರು ಅದನ್ನು ಮುದ್ರೆಗಳು ಅಂತ ಕರೀತಾರೆ. ಸೊ ಆ ಮುದ್ರೆಗಳ ಮೂಲಕ ನಿರೂಪಿಸಲ್ಪಡುತ್ತದೆ. ಅಂದರೆ ಈ ಒಡಿಸ್ಸಿನಲ್ಲಿ ತುಂಬ ಕಾಂಪ್ಲಿಕೇಟೆಡ್ ಆಗಿರುತ್ತೆ, ಸೈನ್ಸ್ ಆಗಿರ್ಬೋದು, ಇದು ಭಂಗಿಗಳಾಗಿರ್ಬೋದು, ಇದೆಲ್ಲ ಕೂಡ. ಅಲ್ಲಿ ಹಿಂದೂ ಪುರಾಣದ ಕಥೆಗಳನ್ನು ವಿಶೇಷವಾಗಿ ಇದರಲ್ಲೂ ಕೂಡ ಕೃಷ್ಣನ ಕಥೆಗಳನ್ನು ಇದರಲ್ಲಿ ತುಂಬಾ ಪ್ರದರ್ಶನ ಮಾಡಲಾಗುತ್ತೆ. ನೆಕ್ಸ್ಟ್ ಬಂದು ಸಾತ್ರಿಯ. ಈ ಸಾತ್ರಿಯ ಬಂದು ಅಸ್ಸಾಂನಲ್ಲಿ ಕಾಣಬಹುದಾದಂತಹ ನೃತ್ಯ ಪ್ರಕಾರ. ಸೊ ಈ ವೈಷ್ಣವ ಮಠಗಳು ಅಂತ ಏನು ಕರಿತೀವಿ, ಸೊ ಈ ಯೂಶಲಿ ಶಂಕರಾಚಾರ್ಯರ ಅಥವಾ ಶಂಕರರ ಯೂಶಲಿ ವೈಷ್ಣವ ಒಂದಷ್ಟು ಅಲ್ಲಿ ವೈಷ್ಣವದ ಭಕ್ತಿ ಚಳುವಳಿ ಉಂಟಾಗುತ್ತೆ. ಸೊ ಆ ಭಕ್ತಿ ಚಳುವಳಿನಲ್ಲಿ ಹುಟ್ಟುಕೊಂಡಂಥ ಒಂದು ನೃತ್ಯ ಪ್ರಕಾರವೇ ಈ ಸತ್ರಿಯ ನೃತ್ಯ ಪ್ರಕಾರ. ಸೊ ಇದರಲ್ಲೂ ಕೂಡ ಭಕ್ತಿ ಆಗಿರ್ಬೋದು ಅಥವಾ ಕಥೆ ಹೇಳುವಿಕೆ ಅಥವಾ ಪೌರಾಣಿಕ ನಿರೂಪಣೆಗಳನ್ನ ಯೂಶಲಿ ಇದರಲ್ಲಿ ಪ್ರದರ್ಶಿಸಲಾಗುತ್ತೆ. ಸೊ ಇದನ್ನ ಒಂದು ಅಸ್ಸಾಂನ ಒಂದು ಧಾರ್ಮಿಕ ಸಂಪ್ರದಾಯ ಮತ್ತು ಸಂಸ್ಕೃತಿಗಳೊಂದಿಗೆ ಈ ಏನು ಸಾತ್ರಿಯ ನೃತ್ಯ ಪ್ರಕಾರ ಇದೆ ಒಂದು ನಿಕಟವಾದಂತಹ ಒಂದು ಸಂಬಂಧವನ್ನು ಹೊಂದಿರುತ್ತೆ. ಸೊ ಈ ನೃತ್ಯ ಪ್ರಕಾರದಲ್ಲಿ ಆಕರ್ಷಕವಾದಂತಹ ಚಲನೆಗಳಾಗಿರ್ಬೋದು, ಲಯಬದ್ಧವಾದ ಫುಟ್ ಮೂಮೆಂಟ್ ಆಗಿರ್ಬೋದು ಅಥವಾ ಕೈ ಮುದ್ರೆಗಳು ಇವನ್ನ ಕಾಣ್ಬೋದಾಗಿರುತ್ತೆ. ಸೊ ಇದಿಷ್ಟು ನೃತ್ಯ ಪ್ರಕಾರಗಳು, ಅಂದರೆ ಭಾರತದಲ್ಲಿರುವಂತಹ 8 ಶಾಸ್ತ್ರೀಯ ನೃತ್ಯ ಪ್ರಕಾರಗಳ ಒಂದು ಮಾಹಿತಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you.